ಏನ್ರಿ ವಿಡಿಯೋ ಮಾಡ್ಬೇಕಂತ ನಾವು ಬೆಂಗಳೂರು ಬಂದೀವಿ, ಇಲ್ಲಾಂದ್ರ ಮಳಿನೇ ಮಳಿ ಬರ್ಲಾ ಹತ್ತದ. ಹಾ, ಭಾಳ ದಿನದ ಮ್ಯಾಗ ಬೆಂಗಳೂರು ಬಂದೀವಿ ಅಂತೇಳಿ ನಾವು ವಿಡಿಯೋದು ಮಾಡ್ಬೇಕಂತೇಳಿ ಬಂದೀವಿ. ಮಳಿನೇ ಮಳಿ ಐತಿ. ಸುಮ್ಮ ಈಗ ಊರ್ ಕಡೆ ಹೋಗ್ಬೇಕು. ಕಾರ್ ತೋಲೆ ಬಂದಿದ್ದೇವು, ಕಾರ್ನು ತೋ ಇಲ್ಲ, ಏನು ತೋ ಇಲ್ಲ. ಕಾರ್ ಯಾವುದು ಇಷ್ಟನೇ ಆಗ್ಲಿಲ್ಲ, ಅದಕ್ಕೆ ಹೊಂಟಿವಿ. ಸದ ಹೋತೀವಿ ಯಾರು ಬಸ್ಸಿಗೆ ಹಬ್ಬಿ ನಮ್ಮ ಸಿಂದಗಿಗೆ ಹೋಗ್ತೀವಿ ಗೆಳೆಯರೆ. ಬಾಯ್ ಗೆಳೆಯರೆ. ಕಾರ್ ತೋಲೆ ಬೆಂಗಳೂರು ಬಂದಿದ್ದೇವೆ, ಯಾವುದು ಕಾರ್ ಇಷ್ಟ ಆಗಲಿಲ್ಲ, ಸೆಕೆಂಡ್ ಹ್ಯಾಂಡ್ ತೋಲೆ ಬಂದಿದ್ದೆವು. ಮತ್ತು ಹೊಂಟಿವಿ. 8ಕ್ಕೆ ಬಸ್ ಐತಿ ನಮ್ದು VRL, ಅದ್ರೊಳಗೆ ಕೂತ್ ಹೊಂಟಿವಿ. ಏನ್ರಿ ವಿಡಿಯೋ ಮಾಡ್ಬೇಕಂತ ಮಾಡಿದ್ದೆವು, ಮಳಿನೇ ಬರ್ಲೇ ಆಗ್ತದ, ಮೂಡೇ ಅಪ್ಸೆಟ್ ಆಯ್ತು. ಅಲ್ಲಿ ಲಾಲ್ಬಾಗ್ ಹೋಗ್ಬೇಕಂದಿದ್ದೆವು, ವಿಧಾನಸೌಧ ಹೋಗ್ಬೇಕಂದಿದ್ದೆವು, ಎಲ್ಲಿ ಹೋಗ್ಲಾಕ ಆಗಲಿಲ್ಲ. ಅದಕ್ಕೆ ಮತ್ತೇನು ಮಾಡೋದು, ಈಗ ಊರಿಗೆ ಹೋಗ್ಬೇಕಂತೇಳಿ ಡಿಸೈಡ್ ಮಾಡ್ಕೊಂಡು ಹೊಂಟೀವಿ. 8ಕ್ಕೆ ಬಸ್ ಐತಿ. ಓಕೆ, ಬಾಯ್ ಗೆಳೆಯರೆ.
ಈಗ ಕುಡಿತೀರ ನಾಲ್ಕು ಉಳ್ದು.
ಈಗ ಗೆಳೆಯರೆ, ಈಗ ನಾವೆಲ್ಲದೀವಂತ ಗೆಸ್ ಮಾಡಿ. ಏಯ್ ನೋಡೋಣ ನಾವು ಎಲ್ಲಿ ಬಂದೀವಿ, ಎಲ್ಲದೀವಿ ಅಂತೇಳಿ. ಇದು ನೋಡಿದ್ರಂತೂ ನಿಮಗೆ ಗೊತ್ತಾಗ್ತದ ನಾವು ಎಲ್ಲಿ ಬಂದೀವಿ ಅಂತೇಳಿ. Okay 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 okay. ಉಲ್ಟಾ ಆಗಿದೆ, ಕಾಣಿಸಲ್ಲ ಸರಿಯಾಗಿ. ಈಗ ಬಂದೀವಿ ನಾವು ನಮ್ಮ ಮೆಟ್ರೋ, ಬೆಂಗಳೂರಿನಲ್ಲಿದ್ದಂತಹ ಮೆಟ್ರೋ ಟ್ರೈನ್ ಸ್ಟೇಷನ್ ಒಳಗದೀವಿ ನಾವೀಗ. ನೋಡ್ಬೋದು ನೀವು. ಭಾರಿ ಭಾರಿ ಐತ್ರಿ. ಭಾರಿ ಅಂದ್ರೆ ಏನು ಭಾರಿ ನೋಡಿ. ಅಂಡರ್ ಗ್ರೌಂಡ್ ಇದೆ ಅದು. ಎಷ್ಟು ಒಂದು 100 ಮೀಟ್ರ್ ಇದೆ ಗೊತ್ತು? ಹಾಂ, 100 ಫೂಟ್ ಇದ್ದಿರ್ಬೋದು ಗಾಡಿ. ನೋಡ್ಬೋದು ನೀವು ಕೆಳಗಿನ ಡೆಪ್ತ್. ಓಕೆನಾ? ನೋಡಿ ಎಷ್ಟಿದೆ ಡೆಪ್ತ್. ಇಲ್ಲಿಲ್ಲ ಅಂದ್ರೆ ಹಬ್ಬಬ್ಬ ಅಂದ್ರು ಒಂದು 100 ಫೂಟ್ ಇರ್ಬೋದು ಕೆಳಗಿನ ಆಳ. ಏನ್ರಿ ಅಂಡರ್ ಗ್ರೌಂಡ್ ಒಳಗೆ ಟ್ರೈನ್ ಮೆಟ್ರೋ ಹೋತೈತಂದ್ರ ಫುಲ್ ಗ್ರೇಟ್ ನಮ್ಮ ಬೆಂಗಳೂರು ಮೆಟ್ರೋ. ಗ್ರೇಟ್ ತಾನೇ? ಭಾರಿ ಈಗ ರೀ. ಎಲ್ಲ ಸ್ಲೈಡಿಂಗ್ ಇದು ಅದಾವ, ಎಲ್ಲ ಏನು ಆಟೋಮೆಟಿಕ್ ಕೆಳಗೆ ಹೋಗ್ಬೋದು ಆ ರೀತಿಯಲ್ಲಿ. ಮತ್ತೆ ನೋಡೋಣ, ಈಗ ಮೆಟ್ರೋ ಟ್ರೈನ್ ಒಳಗೆ ಹೋಗಿ ಮತ್ತೊಂದು ಬ್ಲಾಕ್ ಮಾಡ್ತೀನಿ, ಓಕೆನಾ? ಬಾಯ್ ಗೆಳೆಯರೇ. ಮೆಟ್ರೋ ಸ್ಟೇಷನ್ ನೋಡಿ ಎಷ್ಟು ವಿಸ್ತಾರವಾಗೈತೆ ನೋಡ್ರಿ. ಮೆಟ್ರೋ ಸ್ಟೇಷನ್ ಹಳ್ಳಿಗಳು ನೋಡ್ರಿ.
ಅವ ಎಲ್ಲೋದ?
ಬರ್ಲಾತನ. ಉಶ್ ಚಲೇನೆ ಆ ಅಪರ.
ಮುನ್ನ ಅಲ್ಲೇ ಉಳ್ದಾರಿ, ಸೌಕಾಸ್ ಬರ್ಲೇ ಆತನ, ಅವನು ಅಂಜಲೇ ಆತನ. ಮೆಟ್ರೋ ಸ್ಟೇಷನ್ ಒಳಗದಿ ನಾವು. ಮತ್ತೆ ಗೆಳೆಯರೆ, ನಮಗೆ ಮತ್ತೊಂದು ತೋಲಿ ಹೋಗೋದಿತ್ತು, ಇಲ್ಲಿ ಬಂದೀವಿ ನಾವು. ಲಾಲ್ ಬಾಗ್ ಹೋಗೋದಿತ್ತು, ಈ ಕಡೆ ಹೋಗಿದ್ದೆವು. ನೋಡಿ ಗೆಳೆಯರೆ, ಎಷ್ಟು ದೊಡ್ಡದೈತಿ ಮೆಟ್ರೋ ಸ್ಟೇಷನ್. ಏನು ಹೈಟೆಕ್, ಬಾಬಾ ಬಾಬಾ ಬಾ, ಫುಲ್ ಹೈಟೆಕ್ ರೀ ಗೆಳೆಯರೆ. ನೋಡ್ಬೋದು ನೀವು. ಬಾಯ್. ಗೆಳೆಯರೆ, ಕಾರ್ ತೋಲೆ ಬೆಂಗಳೂರು ಬಂದಿದ್ದೇವೆ. ಯಾವುದು ಕಾರ್ ಇಷ್ಟ ಆಗಲಿಲ್ಲ, ಸೆಕೆಂಡ್ ಹ್ಯಾಂಡ್ ತೋಲೆ ಬಂದಿದ್ದೆವು. ಮತ್ತು ಹೊಂಟೀವಿ. 8ಕ್ಕೆ ಬಸ್ ಐತಿ ನಮ್ಮದು VRL, ಅದ್ರೊಳಗೆ ಕೂತ್ ಹೊಂಟೀವಿ. ಏನು ರೀ, ವಿಡಿಯೋ ಮಾಡ್ಬೇಕಂತ ಮಾಡಿದ್ದೆವು, ಮಳಿನೇ ಬರ್ಲೇ ಆಗ್ತದ, ಮೂಡೇ ಅಪ್ಸೆಟ್ ಆಯಿತು. ಅಲ್ಲಿ ಲಾಲ್ಬಾಗ್ ಹೋಗ್ಬೇಕಂದಿದ್ದೆವು, ವಿಧಾನಸೌಧ ಹೋಗ್ಬೇಕಂದಿದ್ದೆವು, ಎಲ್ಲಿ ಹೋಗ್ಲಾಕ ಆಗಲಿಲ್ಲ. ಅದಕ್ಕೆ ಮತ್ತೇನು ಮಾಡೋದು, ಈಗ ಊರಿಗೆ ಹೋಗ್ಬೇಕಂತೇಳಿ ಡಿಸೈಡ್ ಮಾಡ್ಕೊಂಡು ಹೊಂಟೀವಿ. 8ಕ್ಕೆ ಬಸ್ ಐತಿ. ಓಕೆ, ಬಾಯ್ ಗೆಳೆಯರೆ.